ಚಿತ್ತಾಪುರ ತಾಲೂಕಿನಲ್ಲಿ ಚೌಡಯ್ಯನವರ ಮೂರ್ತಿಗೆ ಅವಮಾನ ಮಾಡಿದ್ದಕ್ಕೆ ಇವತ್ತು ಚೌಡಾಪುರದಲ್ಲಿ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ನಾನು ಕೂಡ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಏನಪ್ಪಾ ಅಂದ್ರೆ ಕೂಡಲೇ ಯಾರು ದುಷ್ಕರ್ಮಿಗಳು ಇದು ಮಾಡಿದ್ದಾರೆ ಇವ್ರಿಗೆ ತಕ್ಷಣವೇ ಬಂಧನೆ ಮಾಡಬೇಕು. ನೀವು ಯಾವ ರೀತಿ ಮಾಡ್ತೀರೋ ಗೊತ್ತಿಲ್ಲ, ಇದಕ್ಕೆ ಕ್ರಮ ತಗೊಳ್ಳೇಬೇಕು. ಇಲ್ಲಾಂದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಸಮಾಜದ ಜೊತೆ ನಾವು ಹಲವಾರು ನಾವೆಲ್ಲ ಸಮಾಜದ ಜೊತೆ ಕೈ ಜೋಡಿಸಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ, ಒಂದು ವೇಳೆ ಬಂಧನೆ ಆಗ್ಲಿಲ್ಲ.
ಬಂಧುಗಳೇ, ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಏನು 8ನೇ ತಾರೀಕು ನಡೆದಿರುವಂತಹ ಒಂದು ಹೇಯ ಕೃತ್ಯದ ಪರಿಣಾಮವಾಗಿ ಇವತ್ತು ಕಲಬುರಗಿ ಜಿಲ್ಲೆ ಹೊತ್ತಿ ಉರಿತಾ ಇದೆ. ಇವತ್ತು ಶಹಾಬಾದ್ ತಾಲೂಕಿನ ಮುತ್ಗಾ ಗ್ರಾಮದಲ್ಲಿ ಅಂಬಿಗರ ಚೌಡಯ್ಯನವರ ಮೂರ್ತಿಯನ್ನ ಭಗ್ನಗೊಳಿಸಿದ ಕಿಡಿಗೇಡಿಗಳನ್ನ ಬಂಧಿಸಬೇಕಂತ ತಿಳ್ಕೊಂಡು ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಇವತ್ತು ಹೊತ್ತಿ ಉರಿಯುವಂತ ಒಂದು ಸಂದರ್ಭ. ಕತ್ತಲೆಯಲ್ಲಿ ಹೋಗಿ ಅಂಬಿಗರ ಚೌಡಯ್ಯನವರ ಕೈ, ಆ ಮೂರ್ತಿಯ ಕೈಯನ್ನ ಕತ್ತರಿಸಿದ್ದಾರೆ. ಇದು ಹೇಡಿಗಳ ಮಾಡುವಂತ ಕೆಲಸ. ಇವತ್ತೇನು ನಾಮರ್ದ ಅಂತ ಇರ್ತಾರ, ಹೇಡಿಗಳಿರ್ತಾರ, ಮೂರ್ಖರಿರ್ತಾರ, ಅಂತ ಒಬ್ಬ ಹೇಡಿಗಳು ಇವತ್ತು ಆ ಕೃತ್ಯದಲ್ಲಿ ಭಾಗಿಯಾಗಿ ಇಂಥ ಒಂದು ಕೃತ್ಯ ಮಾಡಿದ್ದಾರೆ. ಇದನ್ನ ಕಲಬುರಗಿ ಜಿಲ್ಲೆ ಇವತ್ತು ಉಗ್ರವಾಗಿ ಖಂಡಿಸ್ತಾ ಇದೆ. ಇವತ್ತು ಕಲಬುರಗಿ ಜಿಲ್ಲೆಯಲ್ಲಿ ಪ್ರತಿಯೊಂದು ಕಡೆ ಇವತ್ತು ಚಿತ್ತಾಪುರ್, ಶಹಾಬಾದ್, ವಾಡಿ, ಸೇಡಂ, ಚಿಂಚೋಳಿ, ಕಮಲಾಪುರ್ ಇಲ್ಲೆಲ್ಲ ಕಡೆಯೂ ಕೂಡ ನಡೀತಿರುವಂತೆ ಇವತ್ತು ಅಫಜಲ್ಪುರ್ ತಾಲೂಕಿನ ಒಂದು ಕೇಂದ್ರ ಬಿಂದು ಚೌಡಾಪುರ ವೃತ್ತ. ಇವತ್ತು ಗಾಣಗಾಪುರಕ್ಕೆ ಹೋಗ್ಬೇಕಾದ್ರೆ ಇದು ಒಂದು ಮುಖ್ಯವಾದಂತ ಒಂದು ಸರ್ಕಲ್. ಈ ಸರ್ಕಲ್ ನಲ್ಲಿ ಇವತ್ತು ಅಫಜಲ್ಪುರದ ಎಲ್ಲ ಸಮಾಜ ಬಾಂಧವರು, ವಿವಿಧ ಸಮಾಜದವರು ಎಲ್ಲರೂ ಸೇರಿ ಇವತ್ತು ಸಾಕಷ್ಟು ಒಂದು ಜನ ಈ ಒಂದು ಪ್ರತಿಭಟನೆಯಲ್ಲಿ ರಸ್ತಾ ರೋಕೋ, ಇಲ್ಲಿ ಚೌಡಾಪುರ ಹತ್ರ ರಸ್ತಾ ರೋಕೋ ಇದರಲ್ಲಿ ಭಾಗವಹಿಸಿದ್ದಾರೆ ಬಹಳಷ್ಟು ಜನ. ನಮ್ಮ ಬಸವರಾಜ್ ಹೇರೂರ್ ಸರ್ ಅವರು ಕೂಡ, ಮತ್ತೆ ನಮ್ಮ ದಿಗಂಬರ್ ಡಾಂಗೆ ಅವರು, ನಮ್ಮ ಎಲ್ಲೂ ರಮ್ಗ, ದಿಗಂಬರ್ ಕಾಡಪ್ಗಳು, ಮತ್ತು ನಮ್ಮ ಅಧ್ಯಕ್ಷ ಗ್ರಾಮ ಪಂಚಾಯತಿ ಅಧ್ಯಕ್ಷರು ಎಲ್ಲರೂ ಕೂಡ, ಶ್ರೀಮಂತ್ ಅವರು, ನಮ್ಮ ಸಂತೋಷ್, ಖಾಜಾ ಸಾಬ್ ಚೌಧರಿ, ಇವರೆಲ್ಲರೂ ಕೂಡ ಇವತ್ತು ಈ ಒಂದು ಹೆದ್ದಾರಿ ಸುಮಾರು 2.5 ಗಂಟೆ ಇವತ್ತು ಇಂಥ ಒಂದು ಮಹತ್ವ ಹೆದ್ದಾರಿಯನ್ನ ತಡೆದು ಇವತ್ತು ರಸ್ತಾರೋಕೋ ಮಾಡಿ ಇವತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಇವತ್ತು ಪೊಲೀಸ್ ಇಲಾಖೆಗೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಇವತ್ತು ಈ ಕೂಡಲೇ ಪೊಲೀಸ್ ಇಲಾಖೆಯವರು ಇವತ್ತು ಕಲಬುರಗಿಯವರು ಜಿಲ್ಲೆಯಲ್ಲಿ ಪೊಲೀಸ್ ಇಲಾಖೆ ಆದೋ ಇಲ್ಲ ಅಂದಂಗಾಗ್ಯದ.
ಇವರ ಕೆಲಸ ವಿಫಲ ಆಗ್ತಾ ಇದೆ. ಇವತ್ತು 8, 5, 6ನೇ ದಿನ ಆದ್ರೂ ಕೂಡ ಇಲ್ಲಿವರೆಗೆ ಆರೋಪಿಗಳನ್ನ ಬಂಧಿಸಲಿಕ್ಕೆ ಇವರು ವಿಫಲರಾಗಿದ್ದಾರೆ. ಹೀಗಾಗಿ ನಾವು ಅವರಿಗೆ ಏನ್ ಹೇಳ್ತಾಯಪ್ಪ ಅಂದ್ರ, ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ಹೇಳಿ. ಇವತ್ತು ಪೊಲೀಸ್ ಇಲಾಖೆಯ ಕೆಲಸ ಮಾಡಿದಂತ ಕೋಲಿ ಸಮಾಜ ಜನ, ಹಿಂದಿನ ಸ್ವತಂತ್ರ ಪೂರ್ವದಲ್ಲಿ ಕೋಲಿ ಸಮಾಜ ಜನ ಈ ದೇಶದಲ್ಲಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ಕೊಂಡೇ ಬಂದಾರ. ಇವತ್ತು ಜಮಾದಾರ್, ನಾಟಿಕಾರ್, ತಳವಾರ್ ಸಮಾಜ ಜನ ಕೂಡ ಇಲ್ಲಿ ಈ ಭಾಗದಲ್ಲಿ ನಮ್ಮ ಒಂದು ಹೋರಾಟಕ್ಕೆ ಬೆಂಬಲ ನೀಡಿದ್ದಾರೆ.
ಆ ಥರ ಇಲ್ಲ. ದಿನಾಲೂ ನಾವು ನೋಡ್ತಾ ಇದ್ದೀವಿ. ಅವರು ಮೀಡಿಯಾ ಮುಂದೆ ಈಗಾಗಲೇ ಪೇಪರ್ ಸ್ಟೇಟ್ಮೆಂಟ್ ಅಲ್ಲಿ ನೋಡಿದ್ರೆ 3-4 ದಿವಸದಿಂದಾನೇ ಸ್ಟೇಟ್ಮೆಂಟ್ ಮಾಡಿದ್ರು. ಕಿಡಿಗೇಡಿಗಳನ್ನ ಆದಷ್ಟು ಬೇಗನೆ ಪೊಲೀಸರು ಬಂದು ಹುಡುಕಿ ಬಂಧಿಸಬೇಕು ಅಂತ ಹೇಳಿ ಈಗಾಗಲೇ ಅವರು ಮೀಡಿಯಾ ಮುಂದೆ ಹೇಳಿದ್ದಾರೆ. ಆದರೆ ಕೆಲವು ಸಂದರ್ಭದಲ್ಲಿ ರಾತ್ರಿ ಹೊತ್ತು ಯಾರು ನೋಡಿರಲ್ಲ, ಯಾರಿಗೆ ಗುರುತಾಗ್ತಿರಲ್ಲ. ಯಾಕಂದ್ರೆ ನೀವು ಅನೇಕ ತಾಂತ್ರಿಕ ವ್ಯವಸ್ಥೆಗಳು ಇರುತ್ತೆ. ಇವತ್ತು ನೋಡ್ತಾ ಇದ್ರೆ ಮೊಬೈಲ್ ಇದರಲ್ಲಿ ಆ ಸಂದರ್ಭದಲ್ಲಿ ಆ ಮೂರ್ತಿ ಸಮೀಪ ಯಾರು ಮೊಬೈಲ್ ಯೂಸ್ ಮಾಡಿದ್ದಾರೆ, ಅವಕ್ಕೆಲ್ಲ ಒಂದ್ ಸ್ವಲ್ಪ ಟೈಮ್ ಬೇಕಾಗುತ್ತೆ. ಸಾವಿರಾರು ಮೊಬೈಲ್, ಲಕ್ಷಗಟ್ಟಲೆ ಮೊಬೈಲ್ಗಳನ್ನ ಆ ಟೈಮ್ನಲ್ಲಿ ಸಂಚರಿಸಿರುತ್ತವೆ. ಆ ಒಂದು ನಿಟ್ಟಿನಲ್ಲಿ ಯಾರೂ ಇದರಲ್ಲಿ ಅನುಮಾನ ಪಡೋದು ಬೇಡ. ಎಲ್ಲರಿಗೂ ಕಾಳಜಿ ಇದೆ, ಶರಣರ ಬಗ್ಗೆ ಕಾಳಜಿ ಇದೆ. ಇದರಲ್ಲಿ ಯಾವುದೇ ರಾಜಕೀಯ ಇಲ್ಲ. ಈ ಮುಖಾಂತರ ಇಲ್ಲಿ ಯಾರೂ ರಾಜಕೀಯ ಮಾಡ್ತಾ ಇಲ್ಲ, ಹಂಗೇನಿಲ್ಲ. ಯಾಕಂದ್ರೆ ಸಮಾಜದ ಬಾಂಧವರ ಜೊತೆಗೆ ಅವರು ಬಹಳ ಒಡನಾಟಗಳಿದ್ದಾರೆ. ಇದು ಅವ್ರ ಮೇಲೆ ಇದು ಇಂಥ ಸಂದರ್ಭದಲ್ಲಿ ಅವರು ಈ ಸಮಾಜ ಜೊತೆಗೆ ಇದ್ದಾರೆ. ಯಾಕಂದ್ರೆ ಮಾನವ ಕುಲಕ್ಕೆ ನಮ್ಮ ನಿಜ ಶರಣ ಅಂಬಿಗರ ಚೌಡಯ್ಯ ಅವರು ಮಾನವ ಕುಲಕ್ಕೆ ಅವರು ಶ್ರೇಷ್ಠ ಶರಣರಾಗಿದ್ದಾರೆ.